ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ವಿಡಿಯೋನ ನೋಡ್ತಾ ಸಪೋರ್ಟ್ ಮಾಡ್ತಾ ಲೈಕ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಕತೆಗೆ ಹೋಗೋಣ. ಇಂಚರ ಮದುವೆ ವಯಸ್ಸಿಗೆ ಬಂದ ಹುಡುಗಿ. ಅವಳ ತಂದೆ ಹುಡುಗನನ್ನು ಹುಡುಕುವ ಭರದಲ್ಲಿದ್ದರು. ಅವರದ್ದು ಒಂದು ಮಧ್ಯಮ ವರ್ಗದ ಕುಟುಂಬವಾಗಿರುತ್ತೆ. ಮಗಳನ್ನು ತಮಗಿಂತ ದೊಡ್ಡ ಕುಟುಂಬಕ್ಕೆ ಮದುವೆ ಮಾಡಿಕೊಡ್ಬೇಕು ಅನ್ನೋದು ಅವಳ ತಂದೆಯ ಆಸೆ. ಇಂಚರ ಅವಳ ತಂದೆಯ ಒಬ್ಬಳೇ ಮುದ್ದು ಮಗಳು. ಆದ್ದರಿಂದ ಜೀವನದ ಅಷ್ಟು ಗಳಿಸಿರುವಂತಹ ಹಣ ಐಶ್ವರ್ಯ ಎಲ್ಲವನ್ನು ಸುರಿದ್ರೂ ಪರವಾಗಿಲ್ಲ, ನಮ್ಮ ಮಗಳನ್ನು ಒಬ್ಬ ಶ್ರೀಮಂತನಿಗೆ ಕೊಟ್ಟು ಮದುವೆ ಮಾಡಬೇಕು ಗಂಟು ಹುಡುಕುತ್ತಿದ್ದರು ಅವಳ ತಂದೆ. ಒಂದು ದಿನ ಇಂಚರಾಳ ತಂದೆಯು ಒಂದಿಷ್ಟು ಚಂದದ ಹುಡುಗರ ಫೋಟೋಗಳನ್ನು ತಂದು, ಅಮ್ಮ ಇಂಚರ ಸ್ವಲ್ಪ ಬಾಯಿಲಿ ಎಂದರು. ಬಂದವಳ ಮುಂದೆ, ನೋಡು ಇಲ್ಲಿ ತುಂಬ ಚೆನ್ನಾಗಿರುವ ಹಾಗೂ ಶ್ರೀಮಂತ ಹುಡುಗರ ಫೋಟೋ ಇದೆ. ನಿನಗೆ ಯಾರು ಬೇಕೋ ಆರಿಸಿ ನನಗೆ ಹೇಳು. ಮುಂದಿನದು ನಾನು ನೋಡಿಕೊಂಡು ಬರುವ ಭಾನುವಾರ ಹುಡುಗನ ಕಡೆಯವರಿಗೆ ಬರಲು ಹೇಳ್ತೀನಿ. ಹೇಗಿದ್ದರೂ ನಿನ್ನ ಡಿಗ್ರಿ ಮುಗಿದಿದೆ, ನಿನ್ನ ಓದು ಸಾಕು ಎಂದರು. ಇಂಚರ ಮರು ಮಾತನಾಡದೆ ಫೋಟೋಗಳನ್ನು ಎತ್ತಿಕೊಂಡು ಅವಳ ಕೋಣೆಯೊಳಗೆ ನಡೆದಳು. ಸಂಜೆ ಅಪ್ಪ ಮನೆಗೆ ಬಂದಾಗ ಆ ಫೋಟೋಗಳ ಪೈಕಿ ಒಂದನ್ನು ಆರಿಸಿ ಅಪ್ಪನಿಗೆ ಕೊಟ್ಟಳು. ಅವಳ ತಂದೆ ನೋಡಿ, ಒಳ್ಳೆಯ ಆಯ್ಕೆ ಮಗಳೇ, ಹುಡುಗ ಸರ್ಕಾರಿ ಕೆಲಸದಲ್ಲಿದ್ದಾನಂತೆ, ಮುಂದಿನ ಭಾನುವಾರ ಅವರನ್ನು ಮನೆಗೆ ಬರಲು ಹೇಳ್ತೇನೆ ಎಂದರು. ಅಂದು ಭಾನುವಾರ. ಇಂಚರಳನ್ನು ಅವಳ ಅಮ್ಮ ಮುದ್ದಾಗಿ ಸಿಂಗರಿಸಿ ಅಂದದ ಸೀರೆಯುಡಿಸಿ ದಂತದ ಗೊಂಬೆಯಂತೆ ಅಲಂಕರಿಸಿದರು. ಹುಡುಗ ಇಂಚರಳನ್ನು ಒಂದೇ ನೋಟಕ್ಕೆ ಒಪ್ಪಿಗೆ ಸೂಚಿಸಿ ಬಿಟ್ಟ. ಇಂಚರಳಿಂದ ಒಪ್ಪಿಗೆ ಬಂದ ಮೇಲೆ ಎರಡು ಕುಟುಂಬದವರು ಮಾತುಕತೆ ಮುಗಿಸಿ ಕೊನೆಗೆ ಮದುವೆಗೆ ನನ್ನ ಮಗಳಿಗೆ ಐನೂರು ಗ್ರಾಂ ಚಿನ್ನ ಹಾಗೂ ಅಳಿಯಂದಿರಿಗೆ ಒಂದು ಹೊಸ ಕಾರು ಕೊಡುವುದಾಗಿ ಮಾತುಕತೆಯಾಡಿದರು. ಅಂದುಕೊಂಡಂತೆ ಇಂಚರಾಳ ಮದುವೆ ತುಂಬ ಅದ್ಧೂರಿಯಾಗಿ ನಡೆಯಿತು ಹಾಗೂ ಅವಳ ತಂದೆ ಮಾತಿನಂತೆ ಎಲ್ಲ ವರದಕ್ಷಿಣೆಯನ್ನು ನೀಡಿದರು. ಮದುವೆಯ ಹೊಸದರಲ್ಲಿ ಇಂಚರಾಳ ಗಂಡ ಒಂದು ತಿಂಗಳು ಕೆಲಸಕ್ಕೆ ಹೋಗಲಿಲ್ಲ. ಕೇಳಿದ್ದಕ್ಕೆ ಒಂದು ತಿಂಗಳು ರಜೆ ಪಡೆದಿರುವುದಾಗಿ ಹೇಳಿದನು. ಇಂಚರಾಳ ಜೀವನ ಖುಷಿಯಿಂದ ಸಾಗುತ್ತಿದ್ದಂತೆ ಅವಳ ಜೀವನದ ಕಷ್ಟದ ಕ್ಷಣಗಳು ಆರಂಭವಾದವು. ಮದುವೆಯಾದ ಎರಡೇ ವಾರಕ್ಕೆ ಅವಳಿಗೆ ಒಂದು ನಂಬಲಾರದ ವಿಷಯ ತಿಳಿಯಿತು. ಅದೇನೆಂದರೆ ಅವಳ ಗಂಡ ಯಾವುದೇ ಸರ್ಕಾರಿ ಉದ್ಯೋಗದಲ್ಲಿರಲಿಲ್ಲ, ಬದಲಾಗಿ ಕುಡಿದು ಓಡಾಡುವ ಒಬ್ಬ ಪೊಕರಿಯಾಗಿದ್ದ. ವಿಷಯ ತಿಳಿದ ಇಂಚರ ದುಃಖಿತಳಾದಳು. ಗಂಡನನ್ನು ಸರಿದಾರಿಗೆ ತರುವ ಕೆಲಸದಲ್ಲಿ ಎಷ್ಟೇ ಪ್ರಯತ್ನಿಸಿದರೂ ವಿಫಲವಾದಳು. ಇದರ ಜೊತೆಗೆ ಅವಳ ಗಂಡ ಬೇರೆ ಹೆಂಗಸಿನೊಂದಿಗೆ ಅನೈತಿಕ ಸಂಬಂಧವಿಟ್ಟುಕೊಂಡು ಮನೆಗೆ ಬರುವುದನ್ನೇ ನಿಲ್ಲಿಸಿಬಿಟ್ಟನು. ಪ್ರತಿ ಬಾರಿ ಇಂಚರಾಳ ತಂದೆ ಕರೆ ಮಾಡಿದಾಗಲೂ ಇಂಚರ, ನಿಮ್ಮ ಅಳಿಯಂದಿರು ಮಲಗಿದ್ದಾರೆ, ಕೆಲಸಕ್ಕೆ ಹೋಗಿದ್ದಾರೆ, ಅವರಿಗೆ ಕೆಲಸವಿದೆ, ಬಿಡುವಿಲ್ಲ ಎಂದು ನೂರಾರು ಕಾರಣ ಹೇಳಿ ಯಾವ ಹಬ್ಬ ಹರಿದಿನಗಳಿಗೂ ತವರು ಮನೆಗೆ ಹೋಗಲೇ ಇಲ್ಲ. ಹೀಗೆ ವರುಷ ಕಳೆಯಿತು. ಇಂಚರಾಳ ಗಂಡನು ತವರು ಮನೆಯಿಂದ ಮತ್ತಷ್ಟು ವರದಕ್ಷಿಣೆ ದುಡ್ಡು ತರಬೇಕೆಂದು ಕಿರುಕುಳ ಕೊಡಲು ಶುರು ಮಾಡಿದನು. ಒಂದು ಹಂತದಲ್ಲಂತೂ ಅವಳ ಮೇಲೆ ಕೈ ಮಾಡಿ ಚಿತ್ರಹಿಂಸೆ ಕೊಡಲಾರಂಭಿಸಿದ. ಅವನ ಕಿರುಕುಳ ತಡಲಾರದೆ ಇಂಚರ ತನ್ನ ತವರು ಮನೆಗೆ ಬಂದಳು. ಇಂಚರ ತವರು ಮನೆಗೆ ತನ್ನದೇ ಕಷ್ಟಗಳ ರಾಶಿ ಹೊತ್ತು ಅಪ್ಪನಿಗೆ ಎಲ್ಲವನ್ನೂ ಹೇಳಿಕೊಳ್ಳಲು ಬಂದಿದ್ದಳು. ಇಂಚರ ಮನೆಯ ಬಾಗಿಲಿನ ಹೊಸ್ತಿಲು ತುಳಿದೊಡನೆ ಅವಳ ಅಮ್ಮನಿಗೆ ಆಶ್ಚರ್ಯ. ಅರೇ ಮಗಳೇ, ಒಬ್ಬಳೇ ಬಂದೆಯಾ? ನಮ್ಮ ಅಳಿಯಂದಿರು ಎಲ್ಲಿ ಎನ್ನಲು ಹೊರಗಡೆಯಿಂದ ಜೋರಾಗಿ ಶಬ್ದವೊಂದು ಕೇಳಿತು. ಏನ್ರಿ ನಾರಾಯಣ ಶಾಸ್ತ್ರಿಗಳೇ, ಒಂದು ವರ್ಷ ಆಯಿತು ಸಾಲ ತಗೊಂಡು, ಅಸಲು ಇರ್ಲಿ ಬಡ್ಡಿಯೇ ಕಟ್ಟಿಲ್ಲ ಹಾ ಎಂದು ಯಾರೋ ಅರಚುತ್ತಿದ್ದರು. ಅಷ್ಟರಲ್ಲಿ ಇಂಚರಾಳ ತಂದೆ ಹೊರಗಡೆ ಬಂದು ಆ ವ್ಯಕ್ತಿಯ ಬಳಿ ಏನೇನೋ ಬೇಡಿಕೊಂಡು ಅವನಿಗೆ ಸಬೂಬು ಹೇಳಿ ಅಲ್ಲಿಂದ ಕಳುಹಿಸಿದರು. ಮಗಳು ತಂದೆಯನ್ನು ಕೇಳ್ತಾ ಇದ್ರೆ ಅದೇನಿಲ್ಲಮ್ಮ, ನೀನು ಯಾಕೆ ತಲೆ ಕೆಡ್ಸ್ಕೋತೀಯ ಬಿಡು ಅಂದರು. ಸರಿ, ನಮ್ಮ ಅಳಿಯಂದಿರು ಎಲ್ಲಿ ಎನ್ನಲು ಅವಳಿಗೆ ಮಾತೇ ಬರಲಿಲ್ಲ. ಕೊನೆಗೆ ಪಾಪ ಕಷ್ಟಪಟ್ಟು ಅವರಿಗೆ ಕೆಲಸವಿತ್ತು, ಅದಕ್ಕೆ ನಾನೇ ಬಂದೆ ಎಂದು ಸುಳ್ಳು ಹೇಳಿದಳು. ರಾತ್ರಿ ಇಡೀ ಅವಳಿಗೆ ಒಂದೇ ಯೋಚನೆ, ನಾನೇನು ನನ್ನ ಕಷ್ಟಗಳನ್ನು ಅಪ್ಪನ ಬಳಿ ಹೇಳಲು ಬಂದರೆ ಅವರೇ ಇಷ್ಟೊಂದು ಕಷ್ಟಗಳಲ್ಲಿ ಕೈ ತೊಳೆಯುತ್ತಿದ್ದಾರೆ, ಇನ್ನು ನಾನು ನನ್ನ ಪರಿಸ್ಥಿತಿ ಹೇಳಿದರೆ ಅಪ್ಪನ ಹೃದಯ ತಡೆದುಕೊಳ್ಳದು ಎಂದು ಸುಮ್ಮನಾದಳು. ನಾಳೆ ಬೆಳಗ್ಗೆ ಇಂಚರ ಗಂಡನ ಮನೆಗೆ ಹೊರಟು ನಿಂತಳು. ಅವರ ಅಮ್ಮ ಅಪರೂಪವಾಗಿ ಬಂದಿದ್ದೀಯಾ, ಇನ್ನೂ ಎರಡು ದಿನ ಇದ್ದು ಹೋಗ್ಬೋದಿತ್ತು ಅಲ್ವಾ ಮಗಳೇ ಎಂದರು. ಅದಕ್ಕೆ ಇಂಚರ, ಇಲ್ಲಮ್ಮ, ನಿಮ್ಮ ಅಳಿಯಂದಿರು ನನ್ನನ್ನು ಅರೆಗಳಿಗೆಯೂ ಬಿಟ್ಟಿರುವುದಿಲ್ಲ ಎಂದು ಹೇಳಿ ಹೊರಟೇ ಬಿಟ್ಟಳು. ಅವಳು ಪಟ್ಟಣಕ್ಕೆ ಬಂದು ಇಳಿದಾಗ ಅವಳಿಗೆ ಒಂದೇ ಯೋಚನೆ, ಈಗ ಗಂಡ ವರದಕ್ಷಿಣೆ ಇಲ್ಲದೆ ಮನೆಗೆ ಸೇರಿಸಲ್ಲ, ಅತ್ತ ತವರು ಮನೆಗೆ ಹೋಗಲು ಆಗುತ್ತಿಲ್ಲ, ನಾನೇನು ಮಾಡಲಿ ಎಂದು ದುಃಖಿಸುತ್ತಿದ್ದಾಗ ಅವಳ ಬಳಿ ಒಬ್ಬ ಮಧ್ಯಮ ವಯಸ್ಸಿನ ಹೆಂಗಸು ಬಂದಳು. ಬಂದವರೇ, ಯಾಕಮ್ಮ ಅಳ್ತಾ ಇದೀಯಾ ಎಂದು ಕೇಳಲು ಇಂಚರ ಅವಳ ಅಷ್ಟೂ ಕಥೆಯನ್ನು ಹೇಳಿದಳು. ಆ ಹೆಂಗಸು ಇಂಚರಳಿಗೆ ಹೋಟೆಲ್ನಲ್ಲಿ ಊಟ ಮಾಡಿಸಿ ನಂತರ ನಿನಗೆ ಎಷ್ಟು ಹಣ ಬೇಕು ಎನ್ನಲು ಇಂಚರ ಹತ್ತು ಸಾವಿರ ಎಂದಳು. ಕೆಲ ಸಮಯ ಯೋಚಿಸಿದ ಇಂಚರ, ಇಂತಹ ಕೆಲಸ ಮಾಡಿ ಬದುಕಬೇಕಾ, ಇದಕ್ಕಿಂತ ಸಾವೇ ಮೇಲು ಎನ್ನಲು ಅವಳ ಮನಸ್ಸು, ನೀನು ಸತ್ತರೆ ನಿನ್ನ ತಂದೆ ತಾಯಿ ಖುಷಿಯಿಂದ ಇರ್ತಾರಾ, ಅವರ ಖುಷಿಗಾದರೂ ನೀನು ಬದುಕಬೇಕು, ಬದುಕಲೇಬೇಕು ಎಂದಿತು ಒಳ ಮನಸ್ಸು. ಕೊನೆಗೆ ವಿಧಿ ಇಲ್ಲದೆ ಒಲ್ಲದ ಮನಸ್ಸಿನಿಂದಲೇ ಆ ಹೆಂಗಸು, ಅಷ್ಟೊಂದು ಹಣ ನನ್ನಲ್ಲಿ ಇಲ್ಲ, ನಿನ್ನಲ್ಲಿ ಮುಚ್ಚುಮರೆ ಯಾಕೆ, ನಾನೊಬ್ಬಳು ವೇಶ್ಯಾವಾಟಿಕೆಯ ಮನೆಗೆ ಹೆಂಗಸರನ್ನು ಹುಡುಕುವ ಕೆಲಸದವಳು, ನಿನಗೆ ಒಪ್ಪಿಗೆ ಇದ್ದರೆ ಈ ವಿಳಾಸಕ್ಕೆ ಬಾ, ನಿನಗೆ ಒಂದೇ ದಿನಕ್ಕೆ ಹತ್ತು ಸಾವಿರ ಸಿಗುತ್ತದೆ ಎಂದು ಅವಳ ವಿಳಾಸದ ಕಾರ್ಡ್ ಕೊಟ್ಟು ಅವಳು ಹೊರಟಳು. ವೇಷವಾಟಿಕೆಯ ಮನೆಗೆ ಹೋದಳು ಇಂಚರ. ಇಂಚರಳನ್ನು ನೋಡಿದ ಆ ಹೆಂಗಸು ಹತ್ತಿರ ಬಂದು, ನಿನಗೆ ಒಂದೇ ದಿನಕ್ಕೆ ಹಣ ಸಿಗುತ್ತದೆ, ಚಿಂತಿಸದಿರು ಎಂದು ಹೇಳಿ ಒಳಗಡೆ ಹೋಗು ಎಂದು ರೂಮಿನ ಕಡೆ ತೋರಿಸಿದಳು. ವಿಪರ್ಯಾಸವೆಂದರೆ ಆ ವೇಶ್ಯಾವಾಟಿಕೆಯ ಮನೆಗೆ ಇಂಚರಾಳ ಗಂಡನೇ ಬಂದು ಹತ್ತು ಸಾವಿರ ಕೊಟ್ಟು ಅವಳನ್ನು ಖರೀದಿಸಿದ. ಕುಡಿದ ಮತ್ತಿನಲ್ಲಿ ಅವಳನ್ನು ವೇಶ್ಯೆ ಎಂದು ತಿಳಿದು ಮನ ಬಂದಂತೆ ಅವಳನ್ನು ಉಪಯೋಗಿಸಿಕೊಂಡ. ಎಲ್ಲವನ್ನೂ ಅರಿತಿದ್ದ ಇಂಚರ ದುಃಖದ ಮಡುವಿನಲ್ಲಿ ಜೀವವಿದ್ದು ಇಲ್ಲದ ಗೊಂಬೆಯಂತೆ ಅವಳ ಬದುಕನ್ನು ನೆನೆದು ಅವಳಿಗೆ ಹೇಸಿಗೆಯಾಯಿತು. ಆ ರಾತ್ರಿ ಹಣ ಪಡೆದ ಇಂಚರ ಸೀದಾ ಗಂಡನ ಮನೆಗೆ ಬಂದು ಆ ಹಣವನ್ನು ಗಂಡನ ಮುಖದ ಮೇಲೆ ಎಸೆದಳು. ಹಣ ಪಿಶಾಚಿಯಂತೆ ಅದನ್ನೆಲ್ಲ ಎತ್ತಿಕೊಂಡು ಅವಳ ಗಂಡ ಅಲ್ಲಿಂದ ಹೊರಟು ಹೋದ. ಗಂಡನ ಮನೆಯಲ್ಲಿ ಜೀವವಿಲ್ಲದ ಗೊಂಬೆಯಂತೆ ಜೀವಿಸುತ್ತಾ ಬದುಕುತ್ತಿದ್ದಳು ಇಂಚರ. ಆದರೆ ಸತ್ಯ ಎಷ್ಟು ದಿನ ತಾನೇ ಮುಚ್ಚಿಡುತ್ತಾನೆ? ಅವಳ ತಂದೆಗೆ ಮಗಳ ಜೀವನ ತಿಳಿಯಿತು ಹಾಗೂ ಅವಳ ಗಂಡ ಮಾಡಿದ ಮೋಸ ಕೂಡ ಎಲ್ಲವೂ ತಿಳಿದು ತಾನೇ ಮಗಳ ಜೀವನ ಹಾಳು ಮಾಡಿದೆ ಎಂದು ಕೊರಗಿ ಕೊರಗಿ ಪ್ರಾಣ ಬಿಟ್ಟರು. ಯಜಮಾನರ ಜೊತೆ ಅವರ ಸತಿ ಕೂಡ ಪ್ರಾಣ ಬಿಟ್ಟರು. ವಿಷಯ ತಿಳಿದ ಇಂಚರ ಆಕಾಶವೇ ಬಂದು ಅಪ್ಪಳಿಸಿದ ಸ್ಥಿತಿಗೆ ಹೋದಳು. ತಂದೆ ತಾಯಿಯರನ್ನು ಕಳೆದುಕೊಂಡು ಇಂಚರಳಿಗೆ ಬದುಕಲು ಮತ್ಯಾವ ಕಾರಣ ಉದ್ದೇಶಗಳೇ ಇರಲಿಲ್ಲ. ಇದೆಲ್ಲದರ ನಡುವೆ ಇಂಚರಳಿಗೆ ನಾಲ್ಕು ತಿಂಗಳ ಗರ್ಭಿಣಿಯಾಗಿರುವ ವಿಷಯ ತಿಳಿದ ಮೇಲಂತೂ ಅವಳಿಗೆ ಜೀವವೇ ದುರಂತ ಕಥೆಯಾಗಿದೆ ಎನಿಸಿಬಿಟ್ಟಿತು. ಇಂಚರಾಳ ನೋವಿಗೂ ಹಾಗೂ ಅವಳ ಸ್ಥಿತಿಗೂ ದೇವರು ಹೆದರಿ ಆ ಮಗುವಿನ ಭವಿಷ್ಯ ಹಾಳು ಮಾಡಬಾರದೆಂದು ಆ ಮಗುವನ್ನು ಹುಟ್ಟುವ ಮೊದಲೇ ಕರೆದುಕೊಂಡು ಬಿಟ್ಟ. ಒಂದು ಕಡೆ ಅವಳಿಗೆ ತನ್ನ ಮಗು ಸತ್ಹೋಯ್ತಲ್ಲ ಅನ್ನೋ ದುಃಖವೋ ಇಲ್ಲ ಅಂಥ ಮಗುವಿನ ಭವಿಷ್ಯ ಉಳಿಸಿದ್ನಲ್ಲ ಅನ್ನೋ ಸಮಾಧಾನವೋ ಕಾಣೆ. ಇಷ್ಟೆಲ್ಲ ನಡೆದ ಮೇಲೆ ಇಂಚರ ಗಂಡನನ್ನು ತೊರೆದು ಸಾಯಲು ನಿರ್ಧರಿಸಿದಳು. ಆದರೆ ಅವಳಿಗೆ ಅದು ಸಾಧ್ಯವಾಗದಾಗ ಒಂದು ಅನಾಥಾಲಯದಲ್ಲಿ ಮಕ್ಕಳನ್ನು ನೋಡಿಕೊಳ್ಳುವ ಕೆಲಸಕ್ಕೆ ಸೇರಿದಳು. ಅದರಲ್ಲೇ ತನ್ನೆಲ್ಲ ನೋವುಗಳನ್ನು ಮರೆಯತೊಡಗಿದಳು. ಇನ್ನೇನು ಸ್ವಲ್ಪ ನೆಮ್ಮದಿ ಬಂತು ಅನ್ನುವಾಗ ಆ ಅನಾಥಾಲಯವನ್ನು ಮುಚ್ಚಬೇಕಾದ ಸಮಯ ಕೂಡ ಬಂತು. ಅದರ ಮಾಲೀಕರು ಕಾರಣಾಂತರಗಳಿಂದ ಅದನ್ನು ಕೈಬಿಟ್ಟರು. ಹತ್ತಾರು ಮಕ್ಕಳನ್ನು ಬೀದಿಗೆ ಬಿಡಲಾಯಿತು. ತನ್ನ ಇಂಚರ ತನ್ನ ಮಕ್ಕಳಂತೆ ಸಾಕಿದ್ದ ಮಕ್ಕಳನ್ನು ಉಳಿಸಿಕೊಳ್ಳಲು ಇಂಚರ ಹಣಕ್ಕಾಗಿ ಹವಣಿಸುತ್ತಿದ್ದಳು. ಅಷ್ಟರಲ್ಲಿ ಅವಳಿಗೆ ನೆನಪಾದದ್ದು ಆ ಹೆಂಗಸು. ಆದರೆ ತಾನು ಮತ್ತೊಮ್ಮೆ ತಪ್ಪು ಮಾಡುತ್ತಿದ್ದೇನೆ ಎನಿಸಿದಾಗ ತಪ್ಪು ಯಾರಿಗಾಗಿ? ಈ ಅನಾಥ ಮಕ್ಕಳ ಉಳಿವಿಗಾಗಿ ಈ ದೇಹದ ಕಣ ಕಣ ಬಸಿದು ಹೋದರೂ ಪರವಾಗಿಲ್ಲ, ನಾನು ಈ ಕೆಲಸವನ್ನ ಮಾಡದೆ ವಿಧಿಯೇ ಇಲ್ಲ ಎಂದು ರಾತ್ರಿ ಇಡೀ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದಳು. ಇನ್ನು ಕೇವಲ ಎರಡು ದಿನದಲ್ಲಿ ಇಪ್ಪತ್ತು ಸಾವಿರ ರು ಕೊಡದಿದ್ದರೆ ಅನಾಥಾಲಯವನ್ನು ನೆಲಸಮಗೊಳಿಸಿ ಇಲ್ಲಿ ಸಿನಿಮಾ ಥಿಯೇಟರ್ ಅಥವಾ ಟೆಂಟ್ ಅಂತ ಏನು ಹೇಳ್ತೀವಿ ಅದನ್ನು ಕಟ್ಟುವುದಾಗಿ ಅದರ ಮಾಲೀಕ ಎಚ್ಚರಿಸಿದ್ದ. ಅವಳು ಎಲ್ಲ ಶ್ರೀಮಂತರು, ದೊಡ್ಡ ದೊಡ್ಡ ಮನುಷ್ಯರ ಸಹಾಯ ಬೇಡಿದಳು. ಯಾರೂ ಕೂಡ ಇವಳಿಗೆ ಸಹಕರಿಸಲಿಲ್ಲ. ಅವಳು ಸರ್ಕಾರದ ಮೊರೆ ಹೋಗಲು ಅವಳ ಬಳಿ ಸಾಕಷ್ಟು ಸಮಯ ಹಾಗೂ ಜನರ ಬೆಂಬಲ ಇರಲಿಲ್ಲ. ಅವಳಿಗೆ ನೂರಾರು ಮಕ್ಕಳು ಕಣ್ಮುಂದೆ ಬಂದರು. ಅವಳಿಗೆ ಅವರ ಮುಂದೆ ಮತ್ತೇನೂ ಕಾಣಲಿಲ್ಲ. ಬೆಳಂಬೆಳಗ್ಗೆ ಹತ್ತು ಗಂಟೆ ಹೊತ್ತಿಗೆ ಇಂಚರ ಅದೇ ಹೆಂಗಸಿನ ಮುಂದೆ ಬಂದು ನಿಂತಿದ್ದಳು. ಇದು ಅವಳು ಇಲ್ಲಿಗೆ ಬರುತ್ತಿರುವುದು ಮೊದಲ ಬಾರಿಯಲ್ಲ. ಆದರೂ ಉದ್ದೇಶ ಮಾತ್ರ ಒಂದೇ ಆಗಿತ್ತು, ಅದು ಹಣಕ್ಕಾಗಿ. ಅಂದು ಗಂಡನ ಹಣದಾಹಕ್ಕೆ ಬಂದಳು. ಇಂದು ಅವಳ ಮಕ್ಕಳ ಉಳಿಸಲು ಬಂದಿರುವಳು. ಎಂದಿನಂತೆ ಇಂಚರ ಅಲ್ಲಿ ವೇಶ್ಯಾವಾಟಿಕೆಯಲ್ಲಿ ವಿಧಿಯಿಲ್ಲದೆ ತೊಡಗಬೇಕಾಯಿತು. ಪ್ರತಿ ಬಾರಿ ಈ ಕೆಲಸ ತಪ್ಪು ಎಂದಾಗ ಅವಳ ಕಣ್ಣೆದುರು ಆ ಅನಾಥ ಮಕ್ಕಳು ಬರುತ್ತಿದ್ದರು. ಆ ಗಳಿಗೆಯಲ್ಲಿ ಆಕೆ ಕಲ್ಲು ಮನಸ್ಸು ಮಾಡಿಬಿಡುತ್ತಿದ್ದಳು. ಎರಡು ದಿನದಲ್ಲಿ ಮಾಲೀಕನಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಆ ಅನಾಥಾಲಯ ಹಿಂಪಡೆದುಕೊಂಡಳು. ಆದರೆ ಅದನ್ನು ನಡೆಸಲು ಅವಳ ಬಳಿ ಹಣವಿರಲಿಲ್ಲ. ಕೆಲವು ದಿನಗಳ ನಂತರ ಇಂಚರ ನಡೆಸುತ್ತಿದ್ದ ಅನಾಥಾಲಯಕ್ಕೆ ಸರ್ಕಾರದಿಂದ ಒಂದಿಷ್ಟು ಅನುದಾನ ಬಂತು. ಆದರೆ ಅದು ಕೇವಲ ಮಕ್ಕಳ ಊಟ, ಒಂದಿಷ್ಟು ಬಟ್ಟೆಗೂ ಸಾಕಾಗುತ್ತಿರಲಿಲ್ಲ. ಬೇರೆ ಕಡೆ ದಾನಿಗಳನ್ನು ವಿಚಾರಿಸಿದಳು. ಅಷ್ಟಾಗಿ ಸಹಾಯ ಸಿಗಲೇ ಇಲ್ಲ. ಇಂಚರಾಳಿಗೆ ಆ ಮಕ್ಕಳಿಗೆ ಕೇವಲ ಎರಡು ಹೊತ್ತು ಊಟ ಹಾಗೂ ಒಂದು ಬಟ್ಟೆ ಕೊಟ್ಟು ಸಾಕಿ ನಂತರ ಅವರನ್ನು ನಿರುದ್ಯೋಗಿಗಳಾಗಿಸಿ ದೇಶಕ್ಕೆ ಹೊರೆಯಾಗಿಸುವುದಾಗಿರಲಿಲ್ಲ. ಬದಲಾಗಿ ಈ ಅನಾಥ ಮಕ್ಕಳ ಭವಿಷ್ಯವನ್ನು ಚೆನ್ನಾಗಿ ಇರಿಸಬೇಕೆಂದು ನಿರ್ಧರಿಸಿದ್ದಳು. ಆದರೆ ಅವಳ ಕನಸಿಗೆ ಸಾಕಷ್ಟು ಹಣದ ಅವಶ್ಯಕತೆ ಇತ್ತು. ಆದರೆ ಸರ್ಕಾರದ ಅನುದಾನ ಅದೆಲ್ಲವನ್ನು ಭರಿಸಲು ಸಿದ್ಧವಿರಲಿಲ್ಲ. ಕೊನೆಗೆ ವಿಧಿಯಿಲ್ಲದೆ ಆಕೆ ವೇಶ್ಯಾವಾಟಿಕೆಯಲ್ಲೇ ಮುಂದುವರೆದಳು. ಹಾಗೂ ಅದರಿಂದ ಬಂದ ಹಣದಿಂದ ಅವಳು ಅಂದುಕೊಂಡಂತೆ ಆ ಮಕ್ಕಳನ್ನು ಒಂದು ಒಂದು ಉತ್ತಮ ಶಾಲೆಗೆ ಸೇರಿಸಿದಳು ಹಾಗೂ ಅವರಿಗೆ ಯಾವುದೇ ಕೊರತೆ ಬಾರದಂತೆ ನೋಡಿಕೊಂಡಳು. ಇದು ಹೀಗೆ ಹತ್ತು ವರ್ಷಗಳು ಮುಂದುವರಿಯಿತು. ಇಂಚರ ಪ್ರತಿ ರಾತ್ರಿ ಅನಾಥಾಲಯದಲ್ಲಿ ಮಕ್ಕಳನ್ನು ಸೇರಿಸಿ, ಜೀವನದಲ್ಲಿ ನೀವು ಉತ್ತಮ ಪ್ರಜೆಗಳಾಗಿ ಮುಂದೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ, ನಿಮ್ಮಂಥ ಅನಾಥರಿಗೆ ನೀವು ಬೆಳಕಾಗಬೇಕು ಎಂದು ಹೇಳುತ್ತಾ ಇದ್ಲು. ಒಂದಿನ ರಾತ್ರಿ ಹೀಗೆ ಹಿತವಚನ ಹೇಳಿ ಮುಗಿಸಿ ನಿಮ್ಮ ಕೋಣೆಗೆ ಹೋಗಿ ಮಕ್ಕಳೇ ಎಂದಳು ಇಂಚರ. ಆದರೆ ಅದರಲ್ಲೊಬ್ಬ ಹುಡುಗ ಸುಮಾರು ಹದಿನಾರು ವರ್ಷದ ಪ್ರಾಯದವನು ಅಲ್ಲೇ ಕುಳಿತಿದ್ದ. ಅವನನ್ನು ಕಂಡು ಇಂಚರ, ಯಾಕೋ ಚೇತನ್ ಇಲ್ಲೇ ಕುಳಿತಿದ್ದೀಯಾ, ಕೋಣೆಗೆ ಹೋಗೋದಿಲ್ವಾ ಎಂದಳು. ಅದಕ್ಕವನು, ನಿಮ್ಮನ್ನು ಏನೋ ಕೇಳಬೇಕು, ಅದಕ್ಕೆ ಇಲ್ಲೇ ನಿಂತಿದ್ದೇನೆ ಎಂದನು. ಅದಕ್ಕೆ ಇಂಚರ, ಹೌದಾ, ಏನದು, ಹಾಗಿದ್ದರೆ ಬಾ ಎಂದು ಅವನನ್ನು ಕರೆದುಕೊಂಡು ಹೋದಳು. ಇಂಚರ, ಹೇಳು ಚೇತನ್, ಏನೋ ಕೇಳಬೇಕು ಅಂದೆ ಅಂದ್ಲು. ಚೇತನ್, ಅಮ್ಮ, ಅನಾಥಾಲಯದ ಮಕ್ಕಳು ಇಂಚರಾಳನ್ನು ಪ್ರೀತಿಯಿಂದ ಅಮ್ಮ ಎನ್ನುತ್ತಿದ್ದರು. ನಾನು ಹೀಗೆ ಕೇಳುತ್ತೇನೆ ಎಂದು ಬೇಜಾರಾಗಬೇಡಿ ಎಂದ. ಇಂಚರ, ಇಲ್ಲ ಚೇತು, ಕೇಳು, ನನಗೆ ಬೇಜಾರಾಗಲ್ಲ ಎಂದಳು. ಚೇತನ್, ಅಮ್ಮ, ನೀವು ನಮ್ಮನ್ನು ದೊಡ್ಡ ಶಾಲೆಗೆ ಸೇರಿಸಿದ್ದೀರಿ, ಅದಕ್ಕೆ ತುಂಬ ಹಣ ಖರ್ಚು ಮಾಡ್ತಾ ಇದ್ದೀರಿ, ನೀವು ಅಷ್ಟೊಂದು ಹಣವನ್ನು ಎಲ್ಲಿಂದ ತರ್ತಾ ಇದ್ದೀರಿ ಅಂದ. ಇಂಚರ ಸ್ವಲ್ಪ ವಿಚಲಿತಳಾಗಿ, ಚೇತು, ನಮ್ಮ ಅನಾಥಾಲಯಕ್ಕೆ ದಾನಿಗಳು ಹಾಗೂ ಸರ್ಕಾರದಿಂದ ಅನುದಾನದಿಂದ ಹಣ ಬರ್ತಾ ಇದೆಯಪ್ಪ ಅಂದಳು. ಚೇತನ್, ಇಲ್ಲ ಅಮ್ಮ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನನಗೆ ಸುಳ್ಳು ಹೇಳಬೇಡಿ, ನಾನು ಇನ್ನೂ ಚಿಕ್ಕವನಲ್ಲ, ನಾನು ಅಡುಗೆಯವರು ಮಾತಾಡುವಾಗ ಕೇಳಿಸಿಕೊಂಡೆ, ನೀವು ನೀವು ಎಂದು ತಡವರಿಸಿ ಅಂದ. ಇಂಚರ, ಹ್ಞೂ ಹೇಳು, ಅದೇನು ಅಂದ್ಲು. ಚೇತನ್ ಸ್ವಲ್ಪ ಭಯದಿಂದಲೇ, ನೀವು ವೇಶ್ಯಾವಾಟಿಕೆ ವೃತ್ತಿಯಿಂದ ನಮ್ಮನ್ನೆಲ್ಲ ಸಾಕುತ್ತಿದ್ದೀರಿ ಅಂತ ಕೇಳಿದ. ನಾನು ಇದು ತಪ್ಪಲ್ಲವೇ ಅಮ್ಮ ಅಂದ.
ಇಂಚರ ಸ್ವಲ್ಪವೂ ಕೋಪಗೊಳ್ಳದೆ, ಚೇತು, ನಿನ್ನ ಪ್ರಶ್ನೆಗೆ ಆಮೇಲೆ ಉತ್ತರಿಸುತ್ತೇನೆ. ಅದಕ್ಕೂ ಮೊದಲು ಈ ಸಣ್ಣ ಕತೆ ಕೇಳು ಅಂತ ಹೇಳಿದಳು. ಇಂಚರ ಚೇತನ್ಗೆ ಕತೆ ಹೇಳಲು ಶುರು ಮಾಡಿದಳು. ಚೇತು, ಇದು ನಿಜವಾಗಿ ನಡೆದ ಕತೆ. ಅದು ಬ್ರಿಟಿಷರು ಭಾರತದಲ್ಲಿದ್ದಂತಹ ಕಾಲ. ಎಲ್ಲ ಕಡೆ ತಮ್ಮ ಸರಕು ಸಾಮಾನುಗಳನ್ನು ಸಾಗಿಸಲು ಹಾಗೂ ಸೈನ್ಯವನ್ನು ಒಂದೆಡೆಯಿಂದ ಮತ್ತೊಂದೆಡೆಗೆ ಸಾಗಿಸಲು ರೈಲು ಮಾರ್ಗದ ಅವಶ್ಯಕತೆ ಇತ್ತು. ಅದಕ್ಕಾಗಿ ಮುಖ್ಯವಾದ ಕಡೆ ರೈಲ್ವೆ ಹಳಿಯನ್ನು ಹಾಕಿ ರೈಲು ಸಂಚಾರ ಮಾಡ್ತಾ ಇದ್ರು. ಅದರಲ್ಲಿ ಪ್ರತಿದಿನ ಸಾವಿರಾರು ಜನ ಸಹ ಪ್ರಯಾಣ ಮಾಡ್ತಾ ಇದ್ರು. ಒಂದು ನಿರ್ಜನ ಪ್ರದೇಶದಲ್ಲಿ ಒಂದು ನದಿಯ ಹರಿಯುತ್ತಿತ್ತು. ಅದರ ಸೇತುವೆ ಮೇಲೆ ರೈಲ್ವೆ ಹಳಿಯು ಹಾದು ಹೋಗಿತ್ತು. ಆ ಸೇತುವೆಗೆ ಮುಂಚೆ ಒಂದು ಗುಡಿಸಲು ಇತ್ತು. ಅದರಲ್ಲಿ ಒಬ್ಬ ತಾಯಿ ಮಗಳು ಇದ್ದರು. ಅಲ್ಲೇ ತಾಯಿ ಮಗಳ ವಾಸವಾಗಿತ್ತು. ಪಾಪ ಆ ಹೆಂಗಸಿನ ಗಂಡ ತೀರಿ ಹೋಗಿದ್ದರಿಂದ ಅವರು ಈ ಕಡೆ ಬಂದು ನೆಲೆಸಿದ್ದರು. ಮನೆಯಲ್ಲಿ ಇಬ್ಬರೇ ಆ ಹೆಂಗಸು, ಅವಳಿಗೆ ವಯಸ್ಸಿಗೆ ಬಂದ ಒಬ್ಬ ಮಗಳು ಕೂಡ ಇದ್ದಳು. ಪ್ರತಿದಿನ ಕೂಲಿ ಮಾಡಿ ಬದುಕ್ತಾ ಇದ್ರು. ಒಂದು ರಾತ್ರಿ ಜೋರಾದ ಮಳೆ ಬರುತ್ತಿತ್ತು. ಮಳೆಯ ರಭಸಕ್ಕೆ ಆ ಗುಡಿಸಲಿನ ಒಳಗೆ ನೀರು ಬಂತು. ಮಲಗಿದ್ದ ಅಮ್ಮ ಮಗಳು ಎದ್ದು ಕೂತರು. ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಶಬ್ದ ಕೇಳಿಬಂತು. ಅಮ್ಮ ಮಗಳು ಕೇಳಿ ಒಂದು ಕ್ಷಣ ಬಹಳ ಭಯಗೊಂಡರು. ಹೊರಗಡೆ ಬಂದು ನೋಡಿದರೆ ಆ ನದಿಗೆ ಕಟ್ಟಿದ್ದ ದೊಡ್ಡ ಸೇತುವೆ ಮುರಿದು ಬಿದ್ದಿತ್ತು. ಆ ಹುಡುಗಿಗೆ ತಕ್ಷಣ ಒಂದು ವಿಷಯ ನೆನಪಾಯಿತು. ಅಮ್ಮ, ಇದೇ ಸಮಯಕ್ಕಲ್ಲವೇ ಇಲ್ಲೊಂದು ರೈಲು ಬರೋದು ಎಂದಳು. ಅಷ್ಟರಲ್ಲಿ ದೂರದಿಂದ ರೈಲು ಬರುವ ಶಬ್ದ ಕೇಳಿಬಂತು. ಅಮ್ಮ ಮಗಳಿಗೆ ತಕ್ಷಣ ಆ ರೈಲನ್ನು ನಿಲ್ಲಿಸದಿದ್ದರೆ ಸಾವಿರಾರು ಜನರ ಪ್ರಾಣ ಕಳೆದುಕೊಳ್ಳುತ್ತಾರೆ ಎಂದು ತಿಳಿದು ಮನೆಯಲ್ಲಿದ್ದ ದೀಪದ ದೀವಟಿಕೆಯನ್ನು ತೆಗೆದುಕೊಂಡು ರೈಲನ್ನು ನಿಲ್ಲಿಸಲು ಹಳಿಯ ಮೇಲೆ ಓಡಿದರು. ಹಳಿಯ ಬಳಿ ಬಂದು ದೀವಟಿಕೆ ಹಿಡಿದು ಕೈಗಳನ್ನು ಬೀಸುತ್ತಾ ನಿಂತಿರಲು ಅವರು ಹಿಡಿದಿದ್ದ ದೀವಟಿಕೆಯಲ್ಲಿ ಎಣ್ಣೆ ಖಾಲಿಯಾಗುತ್ತಿತ್ತು. ದೀವಟಿಕೆಯ ಬೆಳಕು ನಂದಿ ಹೋದರೆ ರೈಲನ್ನು ನಿಲ್ಲಿಸಲು ಆಗದು ಅಮ್ಮ ಎಂದು ಮಗಳು ಹೇಳಿದಳು. ಕೊನೆಗೆ ವಿಧಿಯೇ ಇಲ್ಲದೆ ಮಗಳು, ಅಮ್ಮ, ನಾನು ತೊಟ್ಟಿರುವ ಬಟ್ಟೆಯನ್ನು ದೀವಟಿಕೆಗೆ ಸುತ್ತಿದರೆ ಇನ್ನೂ ಬೆಳಕು ಉರಿಯುತ್ತದೆ ಎಂದಾಗ ಅವಳ ತಾಯಿಗೆ ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಇದು ಸರಿಯಲ್ಲ, ಆದರೆ ಹಾಗೆ ಮಾಡದಿದ್ದರೆ ಸಾವಿರಾರು ಜನರ ಜೀವ ಉಳಿಯುವುದಿಲ್ಲ. ಕೊನೆಗೆ ಮಗಳ ಬಟ್ಟೆ ಬೇಡ ಎಂದು ತಾನು ಉಟ್ಟಿದ್ದ ಸೀರೆಯನ್ನು ಬಿಚ್ಚಿ ದೀವಟಿಕೆಗೆ ಸುತ್ತಿದಳು. ರೈಲು ಇವರನ್ನು ಸಮೀಪಿಸುತ್ತಿದ್ದಂತೆ ಆ ಹುಡುಗಿ ಕೇಳಿದಳು, ಅಮ್ಮ, ಈ ಬೆಳಕಿನಿಂದ ರೈಲು ನಿಲ್ಲುವುದಿಲ್ಲ, ಬದಲಾಗಿ ಕೆಂಪು ಬಣ್ಣದ ಬಾವುಟ ತೋರಿಸಿದರೆ ನಿಲ್ಲುತ್ತದೆ ಎಂದಳು. ನಮ್ಮ ಬಳಿ ಕೆಂಪು ಬಟ್ಟೆ ಇಲ್ಲ ಮಗು ಎನ್ನಲು, ಅಮ್ಮ, ನಾನು ಕೆಂಪು ಬಟ್ಟೆಯನ್ನು ತೊಟ್ಟಿದ್ದೇನೆ ಎಂದಳು ಮಗಳು. ಅಮ್ಮನ ಕಣ್ಣಿನಿಂದ ನೀರು ಬಂತು. ಆದರೆ ವಿಧಿಯೇ ಇಲ್ಲದೆ ಆ ಕೆಲಸ ಮಾಡಲೇಬೇಕಾಯಿತು. ಅಮ್ಮ ತನ್ನ ಬಟ್ಟೆಯಲ್ಲಿ ದೀವಟಿಕೆಯ ಹಚ್ಚಿ ನಿಂತಿದ್ದರೆ ಮಗಳು ತನ್ನ ಬಟ್ಟೆಯನ್ನು ಕೆಂಪು ಬಾವುಟದಂತೆ ಬಿಚ್ಚಿ ಬೀಸುತ್ತಿದ್ದಳು. ದೂರದಿಂದ ರೈಲು ಚಾಲಕ ಆ ಬೆಳಕನ್ನು ಕಂಡ. ಜೊತೆಗೆ ಕೆಂಪು ಬಟ್ಟೆ ಕಂಡು ರೈಲನ್ನು ನಿಲ್ಲಿಸಿದನು. ಆ ರೈಲು ಈ ಅಮ್ಮ ಮಗಳ ಹತ್ತಿರಕ್ಕೆ ಬಂದು ನಿಂತಿತು. ತಕ್ಷಣ ಅಮ್ಮ ಮಗಳು ಪಕ್ಕದ ಮರದ ಕಡೆ ಸರಿದು ನಿಂತರು.
ರೈಲಿನಿಂದ ಚಾಲಕ ಇಳಿದು ಬಂದು ಸೇತುವೆ ಬಿದ್ದಿರುವುದನ್ನು ಕಂಡು ಭಯದಿಂದ ಉಸಿರು ಬಿಟ್ಟ. ಸಾವಿರಾರು ಜನರನ್ನು ಕಾಪಾಡಿ ಮರೆಯಲ್ಲಿ ನಿಂತಿದ್ದ ತಾಯಿ ಮಗಳನ್ನು ನೋಡಲು ಹೋದಾಗ ಅವರು ತಾವು ಬೆತ್ತಲಾಗಿದ್ದೇವೆ ಎಂದರು. ಆ ಚಾಲಕ ಕ್ಷಮಿಸಿ ಎಂದು ರೈಲಿನಲ್ಲಿದ್ದ ಜನರು ಇಳಿದು ಅವರಲ್ಲಿ ಕೆಲವು ಹೆಂಗಸರು ಅವರಿಗೆ ಬಟ್ಟೆಗಳನ್ನು ಕೊಟ್ಟರು. ಈ ಅಮ್ಮ ಮಗಳು ತಮ್ಮ ಮಾನವನ್ನು ಪಣಕ್ಕಿಟ್ಟು ಸಾವಿರಾರು ಜನರನ್ನು ಕಾಪಾಡಿದರು. ಬ್ರಿಟಿಷ್ ಸರ್ಕಾರ ಇವರನ್ನು ಗೌರವಿಸಿ ಈ ಮಾನದಾನವರಿಗೆ ಬಹುಮಾನ ನೀಡಿ ಸನ್ಮಾನಿಸಿದರು. ಕತೆ ಇಷ್ಟಕ್ಕೆ ಮುಗಿಯಿತು. ಚೇತು, ಈಗ ಹೇಳು, ಆ ಅಮ್ಮ ಮಗಳು ಮಾಡಿದ್ದು ಸರಿಯೇ ಅಥವಾ ತಪ್ಪೇ? ಅದಕ್ಕೆ ಚೇತು ಉತ್ತರಿಸಿದ, ಹೌದು ಅಮ್ಮ, ಅವರು ಮಾಡಿದ್ದು ನೂರರಷ್ಟು ಸರಿ ಎಂದನು. ಹೌದಾ, ಹಾಗಿದ್ದರೆ ನಾನು ಮಾಡಿದರಲ್ಲಿ ತಪ್ಪೇನಿದೆ ಚೇತು? ಅಂದು ನಾನು ನನ್ನ ಬಗ್ಗೆ ಚಿಂತಿಸಿದ್ದರೆ ನನ್ನ ಜೊತೆಗೆ ಏನೂ ತಪ್ಪು ಮಾಡದ ಈ ಸಾವಿರಾರು ಅನಾಥಾಲಯದ ಮಕ್ಕಳನ್ನು ನಾನು ಸಾಯಿಸಬೇಕಿತ್ತು. ಅಂದು ನನಗೆ ಅನಿಸಿದ್ದು ನಾನು ಯಾವತ್ತೋ ಸತ್ತು ಹೋದೆ, ನನಗೆ ಬದುಕಲು ಯಾವ ಕಾರಣಗಳೂ ಇಲ್ಲ. ಸುಮ್ಮನೆ ಮಣ್ಣಾಗುವ ಈ ದೇಹವು ಈ ನೂರಾರು ಮಕ್ಕಳಿನ ಭವಿಷ್ಯಕ್ಕಾದರೂ ಉಪಯೋಗವಾಗಲಿ ಅಂದು ಕೊಂಡೆ. ಈ ಸಮಾಜ ಯಾವುದನ್ನು ಉಚಿತವಾಗಿ ನೀಡುವುದಿಲ್ಲ. ನನಗೆ ಅನಾಥಾಲಯ ಉಳಿಸಿಕೊಳ್ಳಲು ಹಣ ಬೇಕಾದಾಗ ಎಲ್ಲರೂ ಅಡವಿಡಲು ವಸ್ತು ಕೇಳಿದರು. ನನ್ನ ಬಳಿ ನನ್ನನ್ನು ಬಿಟ್ಟರೆ ಅಡವಿಡಲು ಮತ್ತೇನೂ ಉಳಿದಿರಲಿಲ್ಲ. ಹಾಗೂ ಈ ಸಮಾಜ ನನ್ನಂಥ ಅಸಹಾಯಕ ಹೆಣ್ಣನ್ನು ನೋಡುವ ರೀತಿಯೇ ಬೇರೆಯಾಗಿತ್ತು. ನನಗೆ ಸಹಾಯ ಮಾಡಲು ನೂರಾರು ಶ್ರೀಮಂತರು ಮುಂದೆ ಬಂದರು. ಆದರೆ ಒಂದು ಷರತ್ತಿನ ಮೇಲೆ, ಅದು ನನ್ನ ದೇಹದಾಸೆಗೆ. ಈವಾಗ ಹೇಳು ಚೇತು, ಇದು ನನ್ನ ತಪ್ಪೋ ಇಲ್ಲ ಅಸಹಾಯಕ ಹೆಣ್ಣನ್ನು ಉಪಯೋಗಿಸಿಕೊಂಡ ಈ ಸಮಾಜದ ತಪ್ಪೋ ಎಂದಳು ಇಂಚರ. ಅಷ್ಟರಲ್ಲಿ ಚೇತನ್ ಕಣ್ಣಲ್ಲಿ ನೀರು ಹರಿದವು. ಅವನು ಮಗುವಿನಂತೆ ಅಮ್ಮ ಅಮ್ಮ ತಪ್ಪಾಯಿತು ಅಂತ ಇಂಚರಳನ್ನು ತಬ್ಬಿಕೊಂಡು ಅತ್ತನು. ಇಂಚರ ಅವನನ್ನು ಸಮಾಧಾನಿಸಿ, ನೋಡು ಚೇತು, ನೀನಾದರೂ ಚೆನ್ನಾಗಿ ಓದಿ ಈ ಥರ ಅನಾಥರಿಗೆ ಬಡವರಿಗೆ ಸಹಾಯ ಮಾಡುವಂಥ ದೊಡ್ಡ ವ್ಯಕ್ತಿಯಾಗಬೇಕು. ನನ್ನಂಥ ಅಸಹಾಯಕ ಹೆಣ್ಣು ಮಕ್ಕಳನ್ನು ಈ ಸಮಾಜ ಸಣ್ಣ ಸಣ್ಣ ವಿಷಯಕ್ಕೆ ದುರುಪಯೋಗ ಪಡಿಸಿಕೊಳ್ಳದಂತೆ ನೀನು ತಡೆಯಬೇಕು ಅಂತ ಅಂತ ಒಬ್ಬ ಒಳ್ಳೆ ಮನುಷ್ಯನಾಗಬೇಕು ಎಂದು ತಲೆ ಸವರಿದಳು. ಎಂದಿನಂತೆ ಈವಾಗ ನಿಮ್ಮ ಸರದಿ, ದಯಮಾಡಿ ಮರೆಯದೆ ಉತ್ತರಿಸಿಬಿಡಿ, ಇಂಚರಾಳು ಮಾಡಿದ್ದು ತಪ್ಪೋ ಅಥವಾ ಸರಿಯೋ ಎಂದು. ಈ ವಿಡಿಯೋ ಅಥವಾ ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.